ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ನೋಡಿದ್ವಿ darshan. ಈ ದರ್ಶನ ಕೆಲವೊಂದು ಕರಾಳ ಮುಖಗಳು ಹೊರಗೆ ಬರ್ತಾನೆ ಇದೆ. ಆ ಕರಾಳ ಮುಖದಲ್ಲಿ ಮತ್ತೊಂದು ಮುಖಗಳು ಬರಬೇಕಾಗತ್ತೆ. ಅದು ಕೆಲವೊಂದು ಮುಖಗಳ ಹೊರಗೆ ಗೊತ್ತಾಗ್ತಾ ಇಲ್ಲ. ಕೆಲವರು ನಮ್ಮ ಡಿ ಬಾಸ್, ನಮ್ಮ ಡಿ ಬಾಸ್ ಏನು ಮಾಡಿದರು ಸರಿ ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಅವರು ಮಾಡೇ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಅವರು ಮಾಡಿದ್ರೂ ಅದನ್ನು ಬೇಕು ಅಂತ ಮಾಡಿಲ್ಲ ಅಂತ ಹೇಳಿಬಿಟ್ಟು ಒಂದು ಕೊಲೆಯನ್ನು ಕೂಡ ಏನಂದರೆ ಅವರಿಗೆ ಇಷ್ಟ ಬಂದಂಗೆ ಹೇಳ್ಕೊಳ್ತಾ ಇದ್ದಾರೆ. ಓಕೆ, ಈ ಅಭಿಮಾನನೋ ಇವ್ರದ್ದು ದುರಾಭಿಮಾನನೋ ಅದನ್ನು ಇಲ್ಲ ಅಂಧಾಭಿಮಾನನೋ ಮುಂದೆ ನೋಡೋಣ, ಅದನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಈಗಾಗಲೇ ಪೊಲೀಸರು ಕಳೆದ 10 ದಿನಗಳಿಂದ ಯಾರ್ಯಾರು ಏನೇನನ್ನು ಮಾತಾಡಿದ್ದಾರೆ, ಏನೇನು ಕಮೆಂಟನ್ನು ಮಾಡಿದ್ದಾರೆ ಮೀಡಿಯಾದವರಿಗೆ, ಇದೆಲ್ಲವನ್ನು ಪರಿಶೀಲನೆ ಮಾಡಿ ಒಂದು ಲಿಸ್ಟನ್ನು ಮಾಡಿದ್ದಾರೆ. ಯಾಕೆಂದರೆ ಕೇವಲ ನಿಮ್ಮ ಡಿ ಬಾಸ್ ಒಳಗಡೆ ಇದ್ದರೆ ನಿಮಗೆ ಉರಿ ಹತ್ಕೊಳ್ಳುತ್ತಲ್ವಾ ಕೊಲೆ ಕೇಸ್ನಲ್ಲಿ, ನಿಮ್ಮನ್ನು ಕಳಿಸ್ತೀವಿ ಬನ್ನಿ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ಒಂದು ಲಿಸ್ಟನ್ನು ರೆಡಿ ಮಾಡಿದ್ದಾರೆ. ಇದರಲ್ಲಿ ಮೊದಲಿಗೆ ಇನ್ಸ್ಟಾದಲ್ಲಿ ಹಾಗೆ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾತನಾಡಿರ್ತಕ್ಕಂತಹ ಕೆಲವರನ್ನು ಮೊದಲಿಗೆ ಒಳಗೆ ಕಳಿಸ್ತೇವೆ ಅಂತ ಹೇಳಿಬಿಟ್ಟು ACP Chandan Kumar ಅವರು ಹೇಳಿದ್ದಾರೆ. ಅವರ ಹತ್ರನೇ ಇದೆ ಲಿಸ್ಟು. ACP Chandan Kumar darshan arrest ಮಾಡ್ಕೊಂಡ್ಬಂದವರು. ಈಗ ನಾವು ಆ ವಿಷಯವನ್ನು ಬಿಟ್ಟು ಅವರ ತಮ್ಮ dinakarthoogudeepa ಹಾಗೆಯೇ meenathoogudeepa ಅವರ ಅಮ್ಮ, darshan ಅವರ ಅಮ್ಮ meenathoogudeepa, ಇವ್ರಿಗೆ ಯಾಕೆ ದರ್ಶನ್ನಿಂದ ದೂರ ಆದರು ಹಾಗಾದರೆ ಇದೆಲ್ಲವನ್ನು ಒಂದು ಸಲ ನೋಡಬೇಕಾಗತ್ತೆ. ಯಾತಕ್ಕೋಸ್ಕರ ಇಷ್ಟು ಅಂದರೆ ಕಷ್ಟಕ್ಕೆ ಓಡಾಡಿದ್ದಂತಹ ಅವರ ತಾಯಿ meenathoogudeepa ಅಂದರೆ ದರ್ಶನ್ನ ಎಲ್ಲರೂ ಅಂದ್ಕೊಂಡಿರೋದು darshan ಕಷ್ಟದಲ್ಲಿ ಬಂದಿದ್ದು, darshan ಕಷ್ಟದಲ್ಲಿ ಬೆಳೆದಿರೋದು ಅಂತ. ಆದರೆ ಮೊದಲಿಗೆ ಒಂದನ್ನು ತಿಳ್ಕೊಬೇಕಾಗುತ್ತೆ ಗೆಳೆಯರೆ, ಇಲ್ಲಿ ಕಷ್ಟವನ್ನು ಪಟ್ಟದ್ದು ಅವರ ತಾಯಿ meenathoogudeepa. ಯಾಕೆಂದರೆ ಚಿಕ್ಕಂದಿನಲ್ಲಿ ಒಂದು ಚಿಕ್ಕ ರೂಮಿನಲ್ಲಿ ಇಬ್ಬರು ಮಕ್ಕಳು, ಹಾಗೆ ತೂಗುದೀಪ್ ಶ್ರೀನಿವಾಸ್ ಅವರ ತಾಯಿ ಮೀನಾ, ಇವರ ಇಷ್ಟು ಜನರು ಒಂದೇ ರೂಮ್ನಲ್ಲಿ ಇರಬೇಕಾಗಿತ್ತು. ಊಟಕ್ಕಾದರೆ ಅವತ್ತಿನ ಕಾಲದ ಏನು ಈ ಒಂದು ಅವರಿಗೆ ಆಕ್ಟಿಂಗ್ ಮಾಡಿದಾಗ ಬರ್ತಿದ್ದಂಥ ಸಂಬಳ ಎಷ್ಟಿತ್ತು ಅಂದರೆ ತೂಗುದೀಪ್ ಶ್ರೀನಿವಾಸ್ ಅವರಿಗೆ ಹೊಟ್ಟೆಗಾದರೆ ಬಟ್ಟೆಗೆ ಇರ್ತಿಲ್ಲ, ಬಟ್ಟೆಗಾದರೆ ಹೊಟ್ಟೆಗೆ ಇರ್ತಿಲ್ಲ. ಅಂತಹ ಸಮಯದಲ್ಲಿ ಸಾಕಿದ್ದು ಮೂರು ಜನ ಮಕ್ಕಳನ್ನು ಈ meenathoogudeepa. ಆದರೆ ಈ ತಾಯಿ ಎಲ್ಲರನ್ನ ಅಂದರೆ ಏನು ಈ ದರ್ಶನ್ಗೆ ಒಂದು ಆಕ್ಟಿಂಗ್ಗೆ ಚಾನ್ಸ್ ಸಿಗಲಿ, ಏನೋ ಒಂದು ಆಗಲಿ, ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ದೇವರಿಗೆ ಹರಕೆಯನ್ನು ಹೊತ್ತು ಹಿಟ್ಟು ಬಟ್ಟೆ ಕೆಲವರ ಕಾಲನ್ನು ಹಿಡಿದು ಚಾನ್ಸನ್ನು ಕೊಡಿಸಿದ್ರು. ಆದರೆ ಈತ ಹೇಳಿಕೊಳ್ಳೋದು ನಾನೇ ಎಲ್ಲವನ್ನು ಮಾಡಿದೆ ಅಂತ. ಇದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಯಾಕೆಂದರೆ darshan ಹೇಳ್ಕೊಂಡಿರೋದು ಎಲ್ಲ ಕಡೆಯೂ ನಾನು ಕಷ್ಟಪಟ್ಟಿದ್ದ ಅಷ್ಟು ಇಷ್ಟು ಕಷ್ಟಪಟ್ಟಿರಬಹುದು. ಆದರೆ ಆ ಕಷ್ಟಕ್ಕೂ ಕೂಡ ಒಬ್ಬರು ಕಾಲು ಹಿಡಿದಿದ್ರು. ಆ ಕಾಲು ಹಿಡಿದಿದ್ದು ಬೇರಾರೂ ಇಲ್ಲ, ಬೇರಾರು ಅಲ್ಲ, meenathoogudeepa. ಕಾಲು ಹಿಡಿದು ಇವರಿಗೆ ಲೈಟ್ ಬಾಯ್ ಕೆಲಸವನ್ನು ಕೊಡಿಸ್ತಾರೆ, ಕಾಲು ಹಿಡಿದು ಆಕ್ಟಿಂಗನ್ನು ಕೊಡಿಸ್ತಾರೆ ಬೇರೆ ಕಡೆ. ಹಾಗೆಯೇ ಇನ್ನೊಬ್ಬರ ವಿಷಯವನ್ನು ತಿಳ್ಕೊಬೇಕು. ಅದರಲ್ಲಿ ಈ darshan ಇದ್ದಾನಲ್ಲ, ಈತನ ತಮ್ಮ ದಿನಕರ್ ತೂಗುದೀಪ್ ಅವರ ಬಗ್ಗೆ. ಯಾಕೆಂದರೆ ದಿನಕರ್ ತೂಗುದೀಪ್ ಒಬ್ಬ ಡೈರೆಕ್ಟರ್ ಆಗಿರ್ತಾರೆ, ನಿರ್ದೇಶಕರಾಗಿರ್ತಾರೆ. ನಿರ್ದೇಶಕರಾಗಿ ಜೊತೆ ಜೊತೆಯಲ್ಲಿ ಸಿನಿಮಾವನ್ನು ಮಾಡ್ತಾರೆ, ನವಗ್ರಹ ಸಿನಿಮಾವನ್ನು ಮಾಡ್ತಾರೆ. ಅದಾದ ನಂತರ darshanಗೆ ಯಾರು ಬೇಡಿಕೆನೇ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ, ಅಂದರೆ ಯಾರೂ ಫಿಲಮ್ಗೆ ಹಾಕ್ಕೊಳ್ಳಲ್ಲ, ಹಾಕಿಕೊಳ್ಳೋದಕ್ಕೆ ಯೋಗ್ಯನೇ ಅಲ್ಲ ಅನ್ನುವುದು ಒಂದು ನಿರ್ಧಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಆಗ ಕೈ ಹಿಡಿದಿದ್ದು ಇದೇ ದಿನಕರ್ ತೂಗುದೀಪ್. ಯಾಕಂದರೆ ಸಾರಥಿ ಚಿತ್ರ ಏನು ರಿಲೀಸ್ ಆಗುತ್ತೆ, ಸಾರಥಿ ಚಿತ್ರದ ನಿರ್ದೇಶಕ ಕೂಡ ಇದೇ ದಿನಕರ್ ತೂಗುದೀಪ್. ಈ ಸಾರಥಿ ಚಿತ್ರದ ಹಿಂದೆ ಅದು ದೊಡ್ಡ ಹಿಟ್ಟಾಗುತ್ತೆ. ಹಿಟ್ಟಾದರೂ ಕೂಡ ಅದರ ಹಿಂದೆ ಇದ್ದದ್ದು ದಿನಕರ್ ತೂಗುದೀಪ್. ಯಾಕೆಂದರೆ ಆ ಸಮಯದಲ್ಲಿ darshan ಜೈಲಿನಲ್ಲಿದ್ದಿದ್ದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದೊಂದೇ, ದಿನಕರ್ ತೂಗುದೀಪ್ ನಿರ್ದೇಶನವನ್ನು ಮಾಡಿರ್ತಾರೆ. ಈ ಒಂದು ಚಿತ್ರದ ಬಿಡುಗಡೆಗೆ ಬೇರೆ ಬೇರೆಯವರ ಹತ್ರ ಹೋಗಿ ಒದ್ದಾಡಿ ರಿಲೀಸನ್ನು ಮಾಡಿಸ್ತಾರೆ. ಯಾಕೆಂದರೆ ಅಷ್ಟೊತ್ತಿಗಾಗಲೇ darshan ಅವರ ಬಹಳಷ್ಟು, ಈತನ darshanನ ಬಹಳಷ್ಟು ಚಿತ್ರಗಳು ಫ್ಲಾಪ್ ಆಗಿ 1 ರೂಪಾಯಿ ಕಲೆಕ್ಷನ್ ಆಗ್ತಿರಲಿಲ್ಲ ಅನ್ನೋ ಲೆವೆಲ್ಲಿಗೆ ಬಂದು ಕೂತ್ಕೊಂಡಿತ್ತು. ಹಾಗಾಗಿ ಇದನ್ನು ರಿಲೀಸ್ ಮಾಡಿದ್ದು ದಿನಕರ್ ತೂಗುದೀಪ್. ಇದನ್ನು ಮಾಡಿದ ನಂತರ ದೊಡ್ಡ ಹಿಟ್ಟಾಗುತ್ತೆ. ಹಿಟ್ಟಾದಾಗ ಒಬ್ಬ ನಿರ್ದೇಶಕನಿಗೆ ಕ್ರೆಡಿಟ್ ಹೋಗಬೇಕು, ಒಬ್ಬ ನಿರ್ಮಾಪಕನಿಗೆ ಹೋಗಬೇಕು ಅಂತ ನಾವೆಲ್ಲರೂ ಮಾತಾಡ್ತೇವೆ. ಆದರೆ ಈ ವಿಷಯಕ್ಕೆ ಜಗಳವನ್ನು ಮಾಡಿಕೊಂಡು ತನ್ನ ತಮ್ಮನ ಹತ್ತಿರ ಕ್ರೆಡಿಟ್ ಎಲ್ಲವೂ ನನಗೇ ಬರಬೇಕು ಅಂತ ಹೇಳಿಬಿಟ್ಟು ಜಗಳವನ್ನು ಶುರು ಮಾಡಿದ್ದು darshan. ಇವನಿಗೆ ಇನ್ನೇನು ಕೆಲಸನೇ ಇರಲಿಲ್ವೋ ಏನೋ ಗೊತ್ತಿಲ್ಲ ರೀ. ಅವರ ಮನೆಯಲ್ಲಿ ಇದ್ದಂತಹ ಏನು ಟಿಪಾಯಿ ಇರುತ್ತೆ, ಟಿಪಾಯಿ ಮೇಲಿನ ಗ್ಲಾಸನ್ನು ತೆಗೆದು ದಿನಕರ್ ಮೇಲೆ ಏನು ತೆಗೆದು ಎಸಿತಾರೆ. ಎಸೆದಂಥ ಸಂದರ್ಭದಲ್ಲಿ ಅದು ಮಿಸ್ ಆಗುತ್ತೆ. ಮಿಸ್ ಆಗಿಲ್ಲ ಅಂದರೆ ಆ ದಿನ ದಿನಕರ್ ತೂಗುದೀಪ್ ಕೂಡ ಬದುಕ್ತಿದ್ರು ಅನ್ನೋ ಗ್ಯಾರಂಟಿ ಇಲ್ಲ ಅನ್ನೋದು ಇರ್ತಕ್ಕಂಥ ಮಾಹಿತಿಗಳು, ಅದು ಗೊತ್ತಿರುವಂಥ ವಿಷಯ. ಅದಾದ ನಂತರ ದಿನಕರ್ ಕೂಡ ಬೇರೆ ಮನೆಗೆ ಹೋಗ್ತಾರೆ. ಇದೇ ವಿಷಯಕ್ಕೆ, ಈ ವಿಷಯ ಹಾಗೆ pavithragowda ವಿಷಯವನ್ನು ಪ್ರಸ್ತಾಪಿಸಿ ಇವರ ತಾಯಿ meenathoogudeep ಅವರು ಕೂಡ ಮಾತುಗಳನ್ನಾಡಿದಾಗ ಅವರ ಮೇಲೆ ಕೂಡ ಹಲ್ಲೆಯನ್ನು ಮಾಡಿದರು ಅಂತಕ್ಕಂಥ ಮಾಹಿತಿಗಳಿದೆ, ಕೇಳಿ ಬರ್ತಾ ಇದೆ ಆ ವಿಷಯಗಳು ಈಗಾಗಲೇ. ಯಾಕೆ ಅವರ ತಾಯಿ meenathoogudeep ಅವರು ಬರಲಿಲ್ಲ ನೋಡೋದಕ್ಕೆ ಅಂತ ಅಂದಾಗ ಈ ವಿಷಯಗಳು ಹೊರಗೆ ಬರ್ತಾಯಿದೆ. ಅವರು ಈಗ ಸದ್ಯಕ್ಕೆ ಮೈಸೂರಿನಲ್ಲಿ ಸಿದ್ಧಾರ್ಥ ಲೇಔಟ್ನಲ್ಲಿ ಇರ್ತಕ್ಕಂತಹ ಅವರ ಸ್ವಂತ ಮನೆ ಏನಿದೆ ಅಲ್ಲೇ ಇದ್ದಾರೆ. ದಿನಕರ್ ತೂಗುದೀಪ್ ಚಂದ್ರ ಲೇಔಟ್ನ ಒಂದು 1 BHK ಅಂದರೆ 1 BHK ಮನೆಯಲ್ಲಿ ಬಾಡಿಗೆ ಮನೆಯಲ್ಲಿದ್ದಾರೆ. ನೋಡಿ, ಅಮ್ಮ ಹಾಗೆಯೇ ತಮ್ಮ ಎಲ್ಲರೂ ಈ ರೀತಿಯಾದಂಥ ಜೀವನಕ್ಕೆ ತಳ್ಳಿ ಇವರನ್ನು pavithragowda ಈತನ ಗೆಳೆಯನೋ ಪ್ರೇಯಸಿನ, ಕೆಲವರು ಪ್ರೇಯಸಿ ಅಂತಾರೆ, ಕೆಲವರು ಹೆಂಡತಿ ಅಂತಾರೆ. ನೀನು ಆಕೆಯೇ ಹೇಳಿಕೊಂಡ ಹಾಗೆ ಮದುವೆ ಆಗಿದೆ, ನಾನು ಹೆಂಡತಿ ಅಂತ ಹೇಳ್ಕೊಳ್ತಾಳೆ, ನಮಗೆ ಗೊತ್ತಿಲ್ಲ. ಆದರೆ ಅವಳೇ ಹೇಳಿದ ಹಾಗೆ ಅವಳಿಗೆ ಮಾತ್ರ 10 ಕೋಟಿಗೆ ಬೆಲೆ ಬಾಳುವಷ್ಟು, ಒಂದು 8 ಕೋಟಿಗೆ ಇವತ್ತೇನಿಲ್ಲ ಅಂದರೂ ಬೆಲೆ ಬಾಳುತ್ತೆ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂಥ ತ್ರಿಪ್ಲೆಕ್ಸ್ ಒಂದು ಹೌಸ್ ಏನಿದೆ, ಮನೆ ಏನಿದೆ ಅದು. ಹಾಗೆಯೇ ಆಕೆಯ ಮನೆಯಲ್ಲಿ ಈಗ ಮೊನ್ನೆ ಮಹಜರು ಮಾಡಿದಂತಹ ವೇಳೆ ಸುಮಾರು 15 ಕೋಟಿ ಬೆಲೆ ಬಾಳತಕ್ಕಂತಹ ಒಂದು ಆಸ್ತಿ ಪತ್ರಗಳು ಸಿಕ್ಕಿವೆ. ಅಂದರೆ ಒಟ್ಟು ಆಕೆಯ ಸ್ಟುಡಿಯೋ ಎಲ್ಲದರ ವ್ಯಾಲ್ಯೂ, ಕಾರು, ಹಾಗೆಯೇ darshan ಹಾಗೆ ಇನ್ನೊಂದನ್ನು ಯೋಚನೆ ಮಾಡಿ, ವಿಜಯಲಕ್ಷ್ಮಿಗೆ ಕೊಡಿಸಿರ್ತಕ್ಕಂಥ ರೇಂಜ್ ರೋವರ್ ಕಾರೇ ಬೇಕು ಅಂದಾಗ ರೇಂಜ್ ರೋವರ್ ಕಾರನ್ನ 1.5 ಕೋಟಿ ಕೊಟ್ಟು ವಿಜಯಲಕ್ಷ್ಮಿಗೆ ಅಲ್ಲ ಸಾರಿ ಈ ಒಂದು ಪವಿತ್ರ ಗೌಡಗೂ ಕೊಡಿಸ್ತಾರೆ. ಕೊಡಿಸ್ತಾನೆ ಅಂದರೆ ತನ್ನ ತಮ್ಮ, ಹಾಗೆಯೇ ಏನು ನಾವು ಹೇಳ್ತಾ ಇದ್ದೇವೆ meenathoogudeepa ಇವರ ತಾಯಿ, ಹೆತ್ತು ಹೊತ್ತು ಸಾಕಿದಂಥ ತಾಯಿ, ಈಕೆಗೆ ಈತ ಏನನ್ನು ಕೊಟ್ಟ ಅಂದರೆ ಹೊಡೆತಗಳ ಬಹುಮಾನ, ಅಂದರೆ ಈ ಥರ ಇವರ ಮೇಲೆ ಹಲ್ಲೆಯನ್ನು ಮಾಡ್ತಕ್ಕಂಥ ವಿಷಯ. ಯಾಕೆಂದರೆ ದಿನಕರ್ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಹೌದು ನಾನು ಬಾಡಿಗೆ ಮನೆಯಲ್ಲಿದ್ದೇನೆ 1 BHKನಲ್ಲಿ, ಆದರೆ ನನ್ನ ಹತ್ರ ಸೈಟ್ ಇದೆ, ಯಾರೋ ಒಬ್ಬರು ಪ್ರೊಡ್ಯೂಸರ್ ಕೊಟ್ಟಿದ್ದರು, ಮನೆಯನ್ನು ಕಟ್ತೀನಿ, ಆದರೆ ಕಟ್ಟೋದಕ್ಕೆ ಇವಾಗ ನನ್ನ ಹತ್ರ ಯಾವುದೇ ದುಡ್ಡಿಲ್ಲ, ಅಂಥ ಸಮಯ ಬರಬೇಕು, ಅದು ಬಂದಾಗ ನಾನು ಖಂಡಿತ ಕಟ್ತೀನಿ, ಇವತ್ತು ನನ್ನ ಪರಿಸ್ಥಿತಿ ಆ ರೀತಿ ಇದೆ ಅಂತ. ಯಾಕೆಂದರೆ ಒಬ್ಬ ಒಳ್ಳೆಯ ನಿರ್ದೇಶಕ ಅಂತ ಹೆಸರು ಮಾಡಿದ್ದಂತಹ dinakarthoogudeepa ಇತ್ತೀಚಿನ ದಿನಗಳಲ್ಲಿ ನಾವು ಬಹಳಷ್ಟು ವರ್ಷಗಳಿಂದ ನೋಡಿದ್ದೇವೆ, ಯಾವುದೇ ಅವರ ನಿರ್ದೇಶನದ ಚಿತ್ರಗಳು ಬರಲಿಲ್ಲ. ಅದಕ್ಕೆ ಕಾರಣ ಯಾರು ಅಂದರೆ darshan, ಇದೇ darshan. ಯಾಕೆ ಈ darshan ಅಂತ ಅಂದರೆ, ಅವರು ನಿರ್ದೇಶನವನ್ನು ಮಾಡಲಿಕ್ಕೆ ಕೆಲವರು ಕೇಳಿಕೊಂಡಿದ್ರು, ಅವರು ಮಾಡಬೇಕು ಅಂತ ಹೋದರೂ ಕೂಡ darshan ಅವರಿಗೆ ಯಾರು ಕೂಡ ನಿರ್ದೇಶನವನ್ನು ಆತನ ಕೈಲಿ ಮಾಡಿಸ್ಬಾರ್ದು ಅಂತ ಹೇಳಿಬಿಟ್ಟು ಕೆಲವು ಏನು ನಿರ್ಮಾಪಕರಿಗೆ ಹೇಳಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ದಿನಕರ್ ತೂಗುದೀಪ್ಗೆ ಅವರ ಜೀವನವನ್ನು ನಡೆಸೋದು ಕಷ್ಟ ಕೂಡ ಕಷ್ಟದ ಪರಿಸ್ಥಿತಿಗೆ ಹೋಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇದು ಗೊತ್ತಿರ್ತಕ್ಕಂತಹ ಅಭಿಮಾನಿಗಳು ಇದ್ದಿರಲ್ಲ, ಇವರು ಈಗಲೂ ಅಮ್ಮನಿಗೆ ಹೊಡೆದರು ನಮ್ಮ ಬಾಸೇ ಕರೆಕ್ಟು, ಹಾಗೆ ತಮ್ಮನನ್ನು ಹೊರಗೆ ತಳ್ಳಿದ್ರು, ಆತನನ್ನು ಹೊಡೆಯೋದಕ್ಕೆ ಹೋಗಿ ಆತನ ಕ್ರೆಡಿಟನ್ನು ಈತ ತಗೊಂಡು ಮೆರೀತಿದ್ದಾನಲ್ಲ, ಆವಾಗಲೂ ಕೂಡ ನಮ್ಮ ಬಾಸ ಅಂದರೆ ಏನೋ ಹೇಳ್ತಿದ್ದಿರಲ್ಲ, ಅವನೇ ಕರೆಕ್ಟು darshan ಅನ್ನೋದಾದರೆ ನೀವು ಅದನ್ನೇ ಫಾಲೋ ಮಾಡಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಪ್ಪ ಅಮ್ಮನನ್ನು ಹೊಡೆದು ಮನೆಯಿಂದ ಆಚೆಗಾಕಿ ಹಾಕಿಬಿಟ್ಟು ತಮ್ಮ ಅಣ್ಣ ತಮ್ಮಂದರು ಎಲ್ಲರನ್ನ ಹೊಡೆದು ಆಚೆಗಾಕಿ, ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಹೆಂಡತಿ ಇದ್ದರೆ ಇನ್ನೊಬ್ಬಳನ್ನು ಕರೆದು ತನ್ನಿ, ಆಗ ಗೊತ್ತಾಗುತ್ತೆ ನಿಮ್ಮ ಮನೆಯ ಪರಿಸ್ಥಿತಿಗಳು ಏನು ಅಂತ. ಹಾಗಾಗಿ ಇಲ್ಲಿ ಇನ್ನೊಂದು ವಿಷಯವನ್ನು ತಿಳ್ಕೊಬೇಕಾಗುತ್ತೆ ಗೆಳೆಯರೆ, ಏನಂದರೆ ಈಗ ಕೊಲೆಯ ಕೇಸ್ನಲ್ಲಿ darshan ಒಳಗೆ ಇದ್ದರೂ ಕೂಡ ಇದೆಲ್ಲದಕ್ಕೂ ಮುಖ್ಯವಾದ ಕಾರಣ ಆಗಿರ್ತಕ್ಕಂಥದ್ದು pavithragowda ಅಂತಕ್ಕಂಥದ್ದು ಈಗ 3 ದಿನಗಳಿಂದ ತಿಳಿದು ಬರ್ತಾಯಿದೆ. 3 ದಿನಗಳಿಂದ ಯಾಕೆ ಅಂತಂದರೆ, ಈಕೆ darshan ಹತ್ರ 20 ದಿನ ಮಾತಾಡೋದನ್ನು ಬಿಟ್ಟಿರ್ತಾಳೆ. ಈ ವಿಷಯವನ್ನು ಹೇಳಿ, ಅಂದರೆ ರೇಣುಕಾಸ್ವಾಮಿ ಏನು ಮೆಸೇಜನ್ನು ಕಮೆಂಟನ್ನು ಹಾಕಿರ್ತಾನೆ ಅದನ್ನು ಹೇಳಿ, ಅದು darshan ಹೇಳೋದು ನೆಗೆಟಿವ್ ಪಾಸಿಟಿವ್ ಎಲ್ಲ ಬರುತ್ತೆ, ಅದೆಲ್ಲ ಬಿಟ್ಟಾಕು ಅಂತ ಹೇಳಿರ್ತಾನೆ. ಆದರೆ ಇವಳು ಹೇಳುವಂಥದ್ದು 20 ದಿನ ಮಾತಾಡೋದನ್ನು ಬಿಟ್ಟು ಅದಾದ ಮೇಲೆ darshan ಬಂದು ಮಾತಾಡಿಸಿದಾಗ, ನೀನೊಬ್ಬ ಸ್ಟಾರ್, ನೀನೊಬ್ಬ ಸೂಪರ್ ಹೀರೋ ಕನ್ನಡದಲ್ಲಿ, ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ನಿನ್ನ ಕೈಲಿ ಏನು ಮಾಡೋದಕ್ಕೆ ಯೋಗ್ಯತೆ ಇಲ್ವಾ ಅಂತ ಹೇಳಿ ಕೇಳ್ತಾಳಂತೆ. ಕೇಳಿದ ನಂತರ ಈತ ಹೋಗಿ ಈ ಒಂದು ಕೃತ್ಯವನ್ನು ಮಾಡೋದಕ್ಕೆ ಪ್ಲ್ಯಾನನ್ನು ಮಾಡ್ದ ಅಂತ ಹೇಳಿಬಿಟ್ಟು ಗೊತ್ತಿಲ್ಲ. ಇದು ಯಾಕೆಂದರೆ ಪವಿತ್ರ ಗೌಡನೇ ಒಪ್ಕೊಂಡಿರ್ತಕ್ಕಂಥ ವಿಷಯ, darshan ಕೂಡ ಇದನ್ನು ಒಪ್ಕೊಂಡಿದ್ದಾನೆ. ಹಾಗಾಗಿ ಹೊರಗಡೆ ಕೂತ್ಕೊಂಡು ಅಭಿಮಾನಿಗಳು ಅಂತ ಅಂಧಾಭಿಮಾನವನ್ನು ತೋರಿಸ್ಕೊಂಡು ಏನು ಮೆರೀತಾ ಇದ್ದೀರಿ, ನೀವುಗಳು ಹುಷಾರಾಗಿರಿ, ನೀವುಗಳು ಕೂಡ ಜೈಲಿಗೆ ಹೋಗುವಂಥ ದಿನಗಳು ತುಂಬ ದೂರ ಇಲ್ಲ. ಹಾಗಾಗಿ ಈ ಒಂದು ವಿಷಯವನ್ನು ತಿಳಿಸ್ಬೇಕಾಗಿತ್ತು. ಇವಾಗಲೂ ಕೂಡ ನಮ್ಮ ಬಾಸು ನಮ್ಮ ಅದು ಇದು ಅನ್ನೋರು ಅಂದ್ಕೋಬೋದು. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಹಾಗೆಯೇ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.